ಕೂದಲನ್ನು ಬಾಚ್ಕೊಂಡು ಮಧ್ಯ ಭಾಗದಿಂದ ಮಧ್ಯದಿಂದ ಎರಡು ಭಾಗ ಮಾಡ್ಕೋಬೇಕಾಗುತ್ತೆ. ಹೀಗೆ ಹೀಗೆ ಮಾಡ್ಕೋಬೇಕಾಗುತ್ತೆ. ಹೀಗೆ ಮಾಡ್ಕೊಂಡಾದಮೇಲೆ ನೀಟಾಗಿ ಬಾಚ್ಕೊಂಡು ಹಿಂದಿನ ಹೇರ್ಸ್ ಎಲ್ಲ ಸಿಕ್ಕಾಗಿರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ಬಾಚ್ಕೋಬೇಕಾಗುತ್ತೆ. ಈ ಥರ ಬಾಚ್ಕೊಂಡು ಈ ಥರ ನೀಟಾಗಿ ಬಾಚ್ಕೋಬೇಕು. ಬಾಚ್ಕೊಂಡಾದಮೇಲೆ ಮುಂದ್ಗಡೆ ಅರ್ಧ ಭಾಗ ಮಾಡಿದ್ವಲ್ಲ, ಹಾಗೆ ಸ್ವಲ್ಪ ಕೆಳಗಡೆನೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೋಬೇಕಾಗುತ್ತೆ. ಹೀಗೆ ತೊಗೊಂಡು ನೀಟಾಗಿ ಆ ಕಡೆ ಈ ಕಡೆ ಬಾಚಬೇಕಾಗುತ್ತೆ. ಹೀಗೆ ಭಾಗ ಮಾಡ್ಕೋಬೇಕು ನೀಟಾಗಿ. ಹೀಗೆ ಭಾಗ ಮಾಡಿಕೊಂಡು ಬೈತಲೆಗೆ ಮಧ್ಯ ಭಾಗ ಅಂತ ಹೇಳಿದ್ನಲ್ಲ, ಅದು ಬೈತಲೆ ಬರುತ್ತೆ ಅಲ್ಲಿ. ಅಲ್ಲಿ ಫಸ್ಟು ಎಣ್ಣೆ ಹಚ್ಚಬೇಕು. ನೀವು ಯಾವ ಎಣ್ಣೆ ಹಚ್ತೀರಾ ಆ ಎಣ್ಣೆ ಅಂದರೆ ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಇಲ್ಲ ಆಲ್ಮಂಡ್ ಆಯಿಲ್ ಆಗಿರ್ಬೋದು, ಇಲ್ಲ ಅಂದರೆ ಮನೆಯಲ್ಲಿ ನೀವೇ ತಯಾರಿಸಿದ್ದಾದರೂ ಆಗಿರ್ಬೋದು. ಒಟ್ಟು ಯಾವುದಾದ್ರೂ ಪರವಾಗಿಲ್ಲ, ನೀವು ಹಚ್ಕೊಳ್ಳೋ ಎಣ್ಣೆ ಅದನ್ನು ಹಚ್ಕೊಳ್ಳೋದು. ಕೊಬ್ಬರಿ ಎಣ್ಣೆ ಇಲ್ಲ ಹೇರ್ ಗ್ರೋತ್ ಆಯಿಲಲ್ಲಿ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಕೊತೀರಲ್ಲ, ಅದಾದರೂ ಪರವಾಗಿಲ್ಲ. ಯಾವುದಾದ್ರೂ ನೀವು ಹಚ್ಕೊಳ್ಳೋ ಎಣ್ಣೆನ ಅಪ್ಲೈ ಮಾಡೋದು. ಇವಾಗ ಈ ಥರ ಕಾಟನ್ ತೊಗೊಂಡು ಸ್ವಲ್ಪ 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 ಅಪ್ಲೈ ಮಾಡ್ತಾ ಹೋಗಬೇಕು ಸ್ಕಿನ್ಗೆ. ಈ ಥರ ಸ್ವಲ್ಪ ಲೈಟಾಗಿ ಉಜ್ಜೋದು, ಹೀಗೆ ಉಜ್ಜಬೇಕು. ಚೆನ್ನಾಗಿ ಹತ್ಕೊಳ್ಳುತ್ತೆ ಎಲ್ಲ ಎಣ್ಣೆ. ಹೀಗೆ ಹಾಕಿ ಹಾಕಿ ಸಪ್ರೇಟ್ ಸಪ್ರೇಟ್ ಭಾಗ ಮಾಡ್ಕೊಳ್ಳೋದು. ಹೀಗೆ ನಾವು ಯಾಕೆ head massage ಮಾಡಬೇಕಂತಂದರೆ ರಕ್ತ ಸಂಚಲನೆ ಸರಿಯಾದ ರೀತಿಯಲ್ಲಿ ಆಗುತ್ತೆ. ಮತ್ತು ಸ್ಟ್ರೆಸ್ಸು, ತುಂಬ ಸ್ಟ್ರೆಸ್ ಇರುತ್ತೆ ನಮಗೆ. ಸ್ಟ್ರೆಸ್ ಆದಾಗ ಇದು ಸ್ಟ್ರೆಸ್ಸನ್ನು ನಿವಾರಿಸುತ್ತೆ. ಮತ್ತು ಕೂದಲಿನ ಆರೋಗ್ಯ ಮತ್ತು ಮೆದುಳಿಗೆ ಸಹಿತ ವಿಶ್ರಾಂತಿ ಸಿಗುತ್ತೆ. ಇದ್ರ ಅದರಿಂದ ನಾವು ಹೆಡ್ ಮಸಾಜನ್ನು ವಾರಕ್ಕೊಮ್ಮೆ ಆದರೂ ಮಾಡಬೇಕಾಗುತ್ತೆ. ತಲೆಗೆ ಮಸಾಜ್ ಮಾಡುವುದರಿಂದ ದೇಹದ ರಕ್ತ ಪರಿಚಲನೆ ಉತ್ತಮವಾಗಿರುತ್ತೆ, ಚೆನ್ನಾಗಿ ನಿದ್ರೆ ಬರುತ್ತೆ. ಹಾಗಾಗಿ ವಾರಕ್ಕೊಮ್ಮೆ ಆದರೂ ಇದನ್ನು ಮಾಡ್ಕೋಬೇಕು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆಮೇಲೆ ಹೊರಗಡೆ ಹೋಗಿರ್ತೀರ, ತುಂಬ ಪೊಲ್ಯೂಷನಲ್ಲೆಲ್ಲ ಓಡಾಡ್ತಿರ್ತೀರ, ಅದಕ್ಕೆ ವಾರಕ್ಕೊಮ್ಮೆ ಮಾಡಿಕೊಂಡ್ರೆ ನಿಮಗೆ ಎಷ್ಟೋ ಹೇರ್ ಗ್ರೋತು ಚೆನ್ನಾಗಿರುತ್ತೆ, ನಿದ್ದೆ ನಿದ್ದೆ ಚೆನ್ನಾಗಾಗುತ್ತೆ, ನಂತರ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ಈ ಥರ ಸಪ್ರೇಟ್ ಸಪ್ರೇಟಾಗಿ ಸ್ವಲ್ಪ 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 ಹೇರ್ಸ್ ತೊಗೊಂಡು ಸ್ಕಿನ್ಗೆ ಹಚ್ಚಿ ಸ್ವಲ್ಪ ಲೈಟಾಗಿ ಉಜ್ಜೋದು. ಉಜ್ಜೋದ್ರಿಂದ ಚೆನ್ನಾಗಾಗುತ್ತೆ, ಡ್ಯಾಂಡ್ರಫ್ ಎಲ್ಲ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಈ head massage ಮಾಡಬೇಕಾಗುತ್ತೆ.
ನಮ್ಮ ಕಡೆಗೆಲ್ಲ ಬಂದಿರೋ ಕಸ್ಟಮರೆಲ್ಲ ಹೇಳ್ತಾ ಇರ್ತಾರೆ, ಪ್ರತಿಯೊಬ್ಬರ ಪ್ರಾಬ್ಲಮ್ಸು ಆಲ್ಮೋಸ್ಟ್ ಆಲ್ ಇದೇ ಆಗಿರುತ್ತೆ. ತುಂಬ ಡ್ಯಾಂಡ್ರಫ್ ಆಗಿದೆ ಮೇಡಮ್, ಏನು ಮಾಡೋದು, ಹೇರ್ ಫಾಲ್ ಜಾಸ್ತಿ ಆಗ್ತಾಯಿದೆ, ಏನಾದರೂ ಸಜೆಷನ್ ಕೊಡಿ ಅಂತ ಕೇಳ್ತಾ ಇರ್ತಾರೆ. ನಾವು ಆವಾಗ ಒಂದು ಸರಿ head massage ಮಾಡ್ಕೊಳ್ಳಿ, ಚೆನ್ನಾಗಿ ಹೇರ್ ಗ್ರೋತು ಚೆನ್ನಾಗಾಗುತ್ತೆ, ಮ ಆಮೇಲೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ ನಿಮಗೆ, ಈ ಥರ ಮಾಡ್ಕೊಳ್ಳಿ ಅಂತ ನಾವು ಸಜೆಷನ್ ಮಾಡ್ತಾ ಇರ್ತೀವಿ. ನೆಕ್ಸ್ಟು ಮೊಸರು, ಹುಳಿ ಮೊಸರು ಹಾಕ್ಕೊಂಡು ಒಂದು ಅರ್ಧ ಹಾಫ್ ಅರ್ಧ ತಾಸು ಬಿಡಿ ಹಾಗೆ ಅಂತಲೂ ನಾವು ಹೇಳ್ತಾ ಇರ್ತೀವಿ. ಮತ್ತು ಮಾತ್ರ ಮೊಸರಿಗಿಂತನೂ ಇದೇ ಬೆಸ್ಟ್ ಮೆಥಡ್. ಹೀಗೆ ಹೀಗೆ ಸ್ವಲ್ಪ ಸ್ವಲ್ಪ ಹೇರ್ಸು ಫುಲ್ಲು. ಇವಾಗ ಮುಂದಿನ ಭಾಗ ಅಷ್ಟೇ ನಾನು ತೊಗೊಂಡಿದ್ದೀನಿ, ಅರ್ಧ ಭಾಗ. ಮುಂದಿನ ಹಿಂದಿನ ಭಾಗನೂ ಕೂಡ ಇದೇ ಥರನೇ ಸೇಮ್ ಮೆಥಡ್ ಯೂಸ್ ಮಾಡಿ ಹೀಗೆ ಎಲ್ಲ ಕಡೆಗೆ ಎಲ್ಲ ಸ್ಕಿನ್ನಿಗೂ ಅದು ಆಯಿಲ್ ಹತ್ತಬೇಕಾಗುತ್ತೆ. ಹೇರ್ ಸ್ಕಿನ್ ಹಚ್ಚೋದು ಬೇಡ, ಫಸ್ಟು ತಲೆಗೆ ಹೀಗೆ ಹೀಗೆಲ್ಲ ಅಪ್ಲೈ ಮಾಡ್ತಾ ಹೋಗಬೇಕು ಹೀಗೆ. ಮತ್ತು ಇವಾಗ ಕೆಳಗಡೆ ಭಾಗ ತೊಗೊತಾ ಇದ್ದೀನಿ ನಾನೀಗ. ಸ್ವಲ್ಪ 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 ಹಚ್ತಾ ಹೋಗಬೇಕು. ಫ್ರೆಶ್ ಆಗಿಬಿಡ್ತಾರೆ ಈ ಥರ ಹಚ್ಕೊಂಡು ತಲೆ ಸ್ನಾನ ಮಾಡಿಬಿಟ್ರೆ ಏನೋ ಒಂಥರ ಸಮಾಧಾನ ಆಗಿರುತ್ತೆ ಅವ್ರಿಗೆ. ಆ ಥರ head massage ಮಾಡಬೇಕಾಗುತ್ತೆ. ಎಂಟು ದಿವ್ಸಕ್ಕೊಂದ್ಸರಿ ಮಾಡಿಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ ಹೇರ್ ಗ್ರೋತು. ಹೀಗೆ ಫುಲ್ ಅಪ್ಲೈ ಮಾಡಿದ್ದೀನಿ. ಈ ಥರ ಈ ಥರ ಅಪ್ಲೈ ಮಾಡೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನೀವು ಈ ಥರ ನೀವು ಅಪ್ಲೈ ಮಾಡೋದು ಹೇಗೆ, ಮ ಬ್ಯೂಟಿ ಪಾರ್ಲರ್ ಕಲಿಯೋದು ಹೇಗೆ ಅನ್ನೋದ್ರ ಬಗ್ಗೆಯೂ ನಾನು ನಿಮಗೆ ಟೀಚ್ ಮಾಡ್ತಾಯಿದ್ದೀನಿ ಇವಾಗ. ಹೀಗೆ ಉಗುರು ಹಚ್ಚಬಾರ್ದು, ಹೀಗೆ ಐದು ಬೆರಳಿಂದ ಹೀಗೆ ರಿಲ್ಯಾಕ್ಸೇಷನ್ ಆಗಬೇಕು ಅವ್ರಿಗೆ. ಹೀಗೆ ನಿಧಾನಕ್ಕೆ ಸುಮಾರು ಇದು ಎಷ್ಟು ನಿಮಿಷ ಮಾಡಬೇಕು ಅಂತಂದರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡಬೇಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಮಾಡೋ ಹಾಗಿಲ್ಲ, ತಲೆನೋವು ಸ್ಟಾರ್ಟ್ ಆಗುತ್ತೆ. ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಇದು. ಜಾಸ್ತಿ ನಮಗೆ ಮಸಾಜ್ ಮಾಡಿ ಅಂತ ಅಂದರೆ ಮಾತ್ರ ಮಾಡೋದು, ಅವ್ರನ್ನ ಕೇಳಬೇಕು. ಕೆಲವೊಬ್ರಿಗೆ ಸೆಟ್ ಆಗುತ್ತೆ, ಜಾಸ್ತಿ ಹೊತ್ತು ಮಾಡಿದರೆ ನಡೆಯುತ್ತೆ ಅಂತ ಹೇಳಿದರೆ ಮಾಡೋದು. ಇಲ್ಲ ಅಂದರೆ ಮೇಡಮ್ ನಮಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ಮಾಡಿ ನಿಧಾನ ಮಾಡಿ ಅಂತಲೂ ಹೇಳ್ತಾರೆ. ಕೆಲವೊಬ್ಬರು ಜಾಸ್ತಿ ಪ್ರೆಸ್ ಮಾಡಿ, ನನಗೆ ಮೈಂಡು ಸರಿ ಇಲ್ಲ, ನನಗೆ ರಿಲ್ಯಾಕ್ಸೇಷನ್ ಆಗಬೇಕು, ಮತ್ತು ಕೆಲಸ ಮಾಡೋಕ್ಕೆ ನನಗೆ ಆಗಲ್ಲ, ಈ ಥರ ನನಗೆ ಫುಲ್ಲಾಗಿ ಸ್ಟ್ರೆಸ್ ಕೊಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಪ್ರೆಸ್ ಮಾಡಿ ಆ ಥರ ಎಲ್ಲ ಮಸಾಜ್ ಮಾಡಿ ಅಂತ ಹೇಳ್ತಾರೆ. ಆವಾಗ ನಾವು ಹಾಗೆ ಮಾಡಬೇಕಾಗುತ್ತೆ. ನಮ್ಗೆ ಹಾಗೆ ಮಾಡಿದ್ರೇ ಸೆಟ್ ಆಗುತ್ತೆ, ನಾವು ಫ್ರೆಶ್ ಆಗಿಬಿಡ್ತೀವಿ ಅಂತ ಹೇಳ್ತಾರೆ. ಆವಾಗ ಹಾಗೆ ಮಾಡ್ಬೇಕು ನಾವು. ಹೀಗೆ ಈ ಥರ ಎಲ್ಲ ಪ್ರೆಸ್ ಮಾಡೋದು.
ಕೆಳಗಿಂದ ಮೇಲ್ಗಡೆ ಹೋಗೋದು, ಹೀಗೆ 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 ತಂಬಿಂದ ಆಡಿಸ್ತಾ ಹೋಗೋದು.
ಈಗ ಅವರೆಲ್ಲ ಸುಲಭ ಮಾಡ್ಕೊಂಡಾರ ಪಾಪ. ಇವ್ರ
ನೋಡಿ, ಹೀಗೆ
ಹ್ಞೂ.
ನೋಡ್ತಾ ಹೋಗಿ.
ಇವ್ರ ಮನ್ಯಾಗಿನ ದೇವ್ರ ದೇವ್ರ ಅದು ಇದು ಹುಲಿ ಮದಿ ಮಾಡ್ಕೊಂಡು ತಿನ್ನೋದು. ಹೊರಗೆ ಹೋಗಿ ದೇವ್ರ ಮನೆ ತಾಯಿ ಎಲ್ಲ ಹೋಗಿ ಕೊಟ್ಟು ಮನೆ ಬಾಗಿಲ್ದಾಗ ಸಣ್ಣಗೆ ಚಪ್ಪಳ ಹಾಕಿ ಅದ್ರಾಗ ಅರ್ಶಿನ ಕುಂಕುಮ ಇಟ್ಟು ಮಾಡೋದು
ಹೀಗೆ ಮಾಡೋದು. ಮತ್ತು ಕಿವಿಯಲ್ಲಿ ಹಿಂದೆ ಹೀಗೆ ಎರಡು ಸೈಡು ಹೀಗೆ ಮಾಡಬೇಕಾಗುತ್ತೆ ಹೆಬ್ಬೆಟ್ಟಿಂದ
ಹೋಗ್ಬೇಕಪ್ಪ. ಹೋಗಿ ಅವ್ರಿಗೆ ಮಾಡ್ಬೇಕು ಅವ್ರಿಗೆ ಎಲ್ಲ ಕೊಡ್ಬೇಕಲ್ಲ.
ಹೀಗೆ. ಲಾಸ್ಟಿಗೆ ಪ್ರೆಸ್ ಕೊಡಬೇಕು. ಸುತ್ತುತ್ತಾ ಸುತ್ತುತ್ತಾ ಬಂದು ಲಾಸ್ಟಿಗೆ ಈ ಥರ ಪ್ರೆಸ್ ಮಾಡಿದರೆ ಏನೋ ಒಂಥರ ರಿಲ್ಯಾಕ್ಸೇಷನ್ ಆಗುತ್ತೆ ಅವ್ರಿಗೆ, ಎರಡೂ ಸೈಡು ಹೀಗೆ.
ಫಸ್ಟ್ ನಾನು
ಹೀಗೆ
ಮನ್ಸಿ
ಎರಡೆರಡು ಸರಿ ಮಾಡಬೇಕು.
ಅಲ್ಲಿ ಹೋಗಿದ್ದ ಅಲ್ಲಿ ಹೋಗಿದ್ದ.
ಹ್ಞೂ ಹಿಂದೆ ಸ್ವಲ್ಪ ಕತ್ತಲ್ಲಿ ಈ ಥರ ಸ್ವಲ್ಪ ಮಸಾಜ್ ಕೊಡಬೇಕು ಹೀಗೆ ಹೀಗೆ ಲೈಟಾಗಿ.
ಮುಂದಕ್ಕೆ ಹೋಗತ್ತದು ನಿಮ್ಮ ಮನ್ಸಿಗೆ ಹತ್ತದು.
ಎಷ್ಟೋ ಕಸ್ಟಮರ್ ನಿದ್ದೆನೇ ಮಾಡಿಬಿಡ್ತಾರೆ ಈ ಮಸಾಜ್ಗೆ,
ಚಲೋನ ಅಂತಪ್ಪ ಅದು
ಆರಾಮ್ ಮಲ್ಕೊಂಬಿಟ್ಟಿರ್ತಾರೆ. ಹೀಗೆ
ಏನಾಗಿಲ್ಲ ಆಕಿಗೆ, ಏನು ಬದಲಾಗಿಲ್ಲ ಆಕಿ, ಏನು ಬದಲಾಗಿಲ್ಲ.
ಹೀಗೆ ಕೊಡ್ತಾ ಹೋಗೋದು.
ಹೋಗಿರ್ತಾನ ಒಂದು ಸಾವಿರ.
ಫುಲ್ ಮೈಂಡ್ ಫ್ರೀ ಆಗಿಬಿಡ್ತಾರೆ. ಅಬ್ಬಾ ಫ್ರೆಶ್ ಆಗಿಬಿಟ್ವಪ್ಪ ಅಂತಾರೆ. ಹಾಗೆ ಮಾಡಬೇಕು. ಇವಾಗ ಸ್ವಲ್ಪ ಈ ಥರ ಸ್ಮೂತಾಗಿ ಸ್ವಲ್ಪ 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 ಲೈಟಾಗಿ ಪ್ರೆಸ್ ಮಾಡೋದು ಹೀಗೆ ನಿಧಾನಕ್ಕೆ ಹೀಗೆ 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 ಪ್ರೆಸ್ ಮಾಡ್ತಾ ಹೋಗೋದು.
ಅಲ್ಲಿ ದೇವರು ದವಾಖಾನೆ ಬೇರೆ ದವಾಖಾನೆ.
ಇಷ್ಟು ಬರಂಗಿಲ್ಲ. ಹಾಂ, ಇಷ್ಟು
ಹೀಗೆ ಫುಲ್ ಎಲ್ಲ ಕಡೆಗೂ ಇದೇ ಥರನೇ ಪ್ರೆಸ್ ಮಾಡ್ತಾ ಹೋಗೋದು, ಎಲ್ಲಿ ಬಿಡಬಾರ್ದು. ಹೀಗೆ
ಜನ ನೋಡೇ ಇದಾಗುತ್ತೆ.
ಒಂದು ಕಡೆಗೆ ಮಾಡಿದ್ವಿ, ಒಂದು ಕಡೆಗೆ ಆ ಥರ ಎಲ್ಲ ಈ ಥರ ಎಲ್ಲ ಮಾಡಿಲ್ಲ ಅಂತ ಸರಿಯಾಗಂಗಿಲ್ಲ. ಎಲ್ಲ ಕಡೆಗೂ ಈ ಥರ ಪ್ರೆಸ್ಸಿಂಗ್ ಮಾಡ್ತಾ ಹೋಗೋದು. ಈಗ ಮತ್ತು ಇದು ಬೇರೆ ಸ್ಟೆಪ್ಪು. ಇದರಲ್ಲೂ ಸುಮಾರು ಎಂಟು ಟೈ ಎಂಟು ಸ್ಟೆಪ್ ಇದ್ದಾವೆ ಇದರಲ್ಲಿ. ಹೀಗೆ ಹೀಗೆ
ಹಾಂ, ಆರಾಮಾದ್ರೆ ಆಗಲಿ, ಇಲ್ಲ
ಅಂಗೈಯಿಂದ ಪ್ರೆಷರ್ ಕೊಡೋದು
ಈ ಸ್ಪೆಂಡಿ ಬಸ್ ಅಂದ್ರೆ
ಹೀಗೆ. ನಂತರ ಸ್ವಲ್ಪ ಸ್ವಲ್ಪ ಕೂದಲು ಹೇರ್ಸ್ ತೊಗೊಂಡು ಸ್ವಲ್ಪ ಈ ಥರ ಸ್ವಲ್ಪ ಲೈಟಾಗಿ ಎಳೆಯೋದು, ಏನೋ ಒಂಥರ ಸಮಾಧಾನ ಆಗುತ್ತೆ ಅವ್ರಿಗೆ. ಹೀಗೆ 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 ಮಾಡೋದು. ಎಲ್ಲ ಕೂದಲನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಈ ಥರ ಸ್ವಲ್ಪ ಎಳೆಯೋದು ಲೈಟಾಗಿ.
ಏನು ಬದಲಾವಣೆ.
ಹೀಗೆಲ್ಲ ಸೇರಿಸಿ ತೊಗೊಂಡು ಮ ಲಾಸ್ಟಿಗೆ ಹೀಗೆ ಆಯಿತು.